Samruddha alert YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಾ ಸಮೃದ್ಧ ನ್ಯೂಸ್. ವೀಕ್ಷಕರೇ, ತಮ್ಮೆಲ್ಲರಿಗೂ 77ನೇ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಆಗಸ್ಟ್ 14ರ ಬೆಳಗಿನ ಜಾವ ಸಮೃದ್ಧ ಅಂಗವಿಕಲರ ಸಂಸ್ಥೆ, ಫೇಸ್ಬುಕ್ ಫ್ರೆಂಡ್ ಸರ್ಕಲ್, HERF ತಂಡ ಹಾಗೂ ಬೆಳಗಾವಿ ಟ್ರೇಡರ್ಸ್ ಇವರು ಮಿಷನ್ ನಮ್ಮ ಬೆಳಗಾವಿ ಕ್ಲೀನ್ ಬೆಳಗಾವಿ ಎನ್ನುವ ಪ್ರತಿಜ್ಞೆಯೊಂದಿಗೆ ನಗರದ ಸಾರ್ವಜನಿಕ ಶೌಚಾಲಯಗಳಾದ ಕಡೋಲ್ಕರ್ ಗಲ್ಲಿ ಸಾರ್ವಜನಿಕ ಶೌಚಾಲಯ, ರಾಮದೇವ್ ಗಲ್ಲಿ ಸಾರ್ವಜನಿಕ ಶೌಚಾಲಯ, ಕಡೆ ಬಜಾರ್ ಪೊಲೀಸ್ ಠಾಣೆಯ ಎದುರಿನಲ್ಲಿರುವಂತಹ ಸಾರ್ವಜನಿಕ ಶೌಚಾಲಯ, ದೇಶಪಾಂಡೆ ಗಲ್ಲಿ, ರೈವಾರ್ಪೇಟ್, ಧರ್ಮವೀರ್ ಸಂಭಾಜಿ ಮಹಾರಾಜ್ ವೃತ್ತ, Jyothi Central School old post office, Postman Circle railway station, Koregalli Shahpur ಹಾಗೂ ಇನ್ನೂ ಮೊದಲಾದ ಸಾರ್ವಜನಿಕ ಶೌಚಾಲಯಗಳನ್ನು ಸ್ವಚ್ಛಗೊಳಿಸಲಾಯಿತು. ಈ ಒಂದು ಸ್ವಚ್ಛ ಭಾರತ ಮಿಷನ್ ಅಭಿಯಾನದಲ್ಲಿ ಫೇಸ್ಬುಕ್ ಫ್ರೆಂಡ್ಸ್ ಸರ್ಕಲ್ನ ಸಂತೋಷ್ ದರೇಕರ್, ಉದ್ಯಮಿಗಾರರಾದ ಗೌತಮ್ ಶರಾಫ್, ಸಮಾಜ ಸೇವಕರು ಹಾಗೂ ಸಮೃದ್ಧ ಅಂಗವಿಕಲರ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಪದ್ಮಪ್ರಸಾದ್ ಹುಲಿ, ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶಿವನಗೌಡ ಪಾಟೀಲ್, ಕಾರ್ಯದರ್ಶಿಗಳಾದ ಪ್ರಶಾಂತ್ ಪೋತದಾರ್ ಹಾಗೂ ಸದಸ್ಯರಾದ ಪ್ರವೀಣ್ ಹಳ್ಯಾಳ್ ಪಾಲ್ಗೊಂಡಿದ್ದರು. ಈ ಒಂದು ಅಭಿಯಾನದಲ್ಲಿ ಸಮೃದ್ಧ ಅಂಗವಿಕಲರ ಸಂಸ್ಥೆಯು ಸ್ವಯಂ ಉದ್ಯೋಗದ ಅಡಿಯಲ್ಲಿ ಸ್ವತಃ ತಾವೇ ತಯಾರಿಸಿದ ಫಿನೈಲ್ ಉಚಿತವಾಗಿ ನೀಡಿ ಮಾದರಿಯಾದರು. ಈ ಒಂದು ಅಭಿಯಾನವನ್ನು ಉದ್ದೇಶಿಸಿ ಪದ್ಮಪ್ರಸಾದ್ ಹುಲಿಯವರು ಮಾತನಾಡಿದರು.
ನಾವು ಸಮೃದ್ಧ ಫೌಂಡೇಶನಿಂದ ಅಂಗವಿಕಲರ ಸಂಸ್ಥೆ, ಇವರು ಎಲ್ಲ ಬ್ಲೈಂಡ್ಗಳು ತಯಾರು ಮಾಡೋದಂಥ ಫಿನೈಲ್ನ ನಾವು ಪಬ್ಲಿಕ್ ಟಾಯ್ಲೆಟ್ಸಿಗೆ ಇದನ್ನು ಹಾಕಿ ಕ್ಲೀನಿಂಗ್ ಸಲುವಾಗಿ ಅಂತೇಳಿ ಎಲ್ಲೆಲ್ಲಾಗುತ್ತೋ ಅಲ್ಲಿ ಡಿಸ್ಇನ್ಫೆಕ್ಷನ್ ಅಂತ ನಾವು ಫಿನೈಲ್ನ ಸಮೃದ್ಧ ಫೌಂಡೇಶನ್ದು ಏನು ಫಿನೈಲ್ ತಯಾರು ಮಾಡ್ತಾರೆ ಅದನ್ನು ನಾಳೆ ಇಂಡಿಪೆಂಡೆನ್ಸ್ ಡೇ ಇದೆ ಆಗಸ್ಟ್ 15, ಅದಕ್ಕೆ ಆಗಸ್ಟ್ 14ಗೆ ಬಂದು ಎಲ್ಲೆಲ್ಲಿ ಆಗುತ್ತೆ ಪಬ್ಲಿಕ್ ಟಾಯ್ಲೆಟ್ಸಿಗೆ ಅಲ್ಲಿ ಆದಷ್ಟು ನಾವು 10ರಿಂದ 14 ಟಾಯ್ಲೆಟ್ನ ನೇಮಿಸ್ಕೊಂಡಿದ್ದೀವಿ. ಆ ಟಾಯ್ಲೆಟ್ಗಳಿಗೆಲ್ಲ ಅಂದರೆ ಯೂರಿನಲ್ಸ್ ಎಲ್ಲೆಲ್ಲಿ ಪಬ್ಲಿಕ್ ಇರಬೇಕು ಅಲ್ಲಿ ಪಬ್ಲಿಕ್ ಯೂರಿನಲ್ಸ್ಗೆಲ್ಲ ಸಮೃದ್ಧ ಫಿನೈಲಿಂದ ನಾವೆಲ್ಲ ಇದನ್ನ ಹಾಕಿ ಒಂದು ಸ್ವಚ್ಛತೆ ಅಭಿಯಾನವನ್ನು ಮಾಡ್ತಾಯಿದ್ದೀವಿ. ಮತ್ತು ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಮ್ಮ ಸಮೃದ್ಧ ಫೌಂಡೇಶನಿಂದ ಈ ಒಂದು ಕಾರ್ಯಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಇರಲಿ. ಆದಷ್ಟು ಬಾಕಿ ಸಂಸ್ಥೆಗಳಾಯಿತು, ಯಾರು ಇಚ್ಛೆ ಪಟ್ಟವ್ರು ಎಲ್ಲೆಲ್ಲಿ ಪಬ್ಲಿಕ್ ಟಾಯ್ಲೆಟ್ ಕಾಣುತ್ತೋ ಅಲ್ಲಿ ಫಿನೈಲ್ ಹಾಕಿ ಈ ಒಂದು ಆಚರಣೆಯನ್ನು ಮಾಡಿರಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದ.
ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೆ ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ಕಾರ.